ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ನೀವೇ ಎಮ್ ಎಲ್ ಎ ತರ ಇದ್ರಿ. ಈ ಕಳೆದ ಐದಾರು ವರ್ಷದಿಂದ ಆ ಎಮ್ ಎಲ್ ಎ ಸ್ಥಾನವನ್ನು ಕಳ್ಕೊಂಡು ಮನೆಯಲ್ಲಿ ಯಾರೋ ಒಬ್ಬರನ್ನ ಕಳ್ಕೊಂಡ ತರ ನಿಮ್ಮ ಮನೆ ಮಗನನ್ನ ತಾವು ಕಳ್ಕೊಂಡಿರತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ನಾನು ಎಮ್ ಎಲ್ ಎ ಇದ್ರೆ ನೀವೆಲ್ಲ ಕೂಡ ಎಮ್ ಎಲ್ ಎ ಇದ್ದಂಗೆ ಈ ಗ್ರಾಮ ಕೂಡ ಅಷ್ಟೇ ಅಭಿವೃದ್ಧಿ ಕೂಡ ಮಾಡಿಸಿದ ಹತ್ತು ವರ್ಷಗಳು. ಇವತ್ತು ಯಾವುದೇ ಅಭಿವೃದ್ಧಿ ಆಗ್ಲಿಲ್ಲ, ಸಿಮೆಂಟ್ ರಸ್ತೆಗಳಿಲ್ಲ, ಚರಂಡಿ ಇಲ್ಲ, ಬೀದಿ ದೀಪ ಇಲ್ಲ, ಸಂಪೂರ್ಣವಾಗಿ ಜನರಿಗೆ ಸಿಗ್ಬೇಕಾದಂತ ಸವಲತ್ತುಗಳಿಗೆ ವಂಚನೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೂಡ ಒಗ್ಗಟ್ಟಾಗಬೇಕು. ನೀವೆಲ್ಲ ಒಗ್ಗ ಒಗ್ಗಟ್ಟಾದ್ರೆ ಈ ಗ್ರಾಮ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುತ್ತೆ, ನಿಮ್ಮ ಮಕ್ಕಳಿಗೆ ಕೆಲಸ ಸಿಗುತ್ತೆ, ಎಲ್ಲ ರೀತಿಯ ಅವಕಾಶಗಳನ್ನು ಕೂಡ ನಾನು ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದ್ಸತಿ ಎಲ್ಲ ಯುವಕರು ಇನ್ನಷ್ಟು ಬಲಿಷ್ಠವಾಗಿ ಸಂಘಟನೆ ಬೆಳಿಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತಾ ಈ ಮನರಂಜನೆ ಕಾರ್ಯಕ್ರಮ ನಡೆಯುತ್ತೆ, ತಾವೆಲ್ಲ ಕೂಡ ಇಲ್ಲೇ ಇರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಶಾಂತ ರೀತಿಯಿಂದ ಇರಬೇಕು. ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲಿ ಗಲಾಟೆ ಆಗಿ ಪೊಲೀಸ್ನವರು ಇದ್ದಾರೆ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ. ಹಾಗಾಗಿ ಪೊಲೀಸ್ನವರ ಮಾರ್ಗದರ್ಶನದಲ್ಲಿ ಅವ್ರು ಎಷ್ಟು ಸಮಯ ಹೇಳಿದ್ರ ಅಷ್ಟು ಸಮಯಕ್ಕೆ ಆರ್ಕೆಸ್ಟ್ರಾ ಮುಗಿಸ್ಬೇಕು. ಹೆಚ್ಚಾಗಿ ಇದ್ ಮಾಡಕ್ ಹೋಗ್ಬೇಡ್ರಿ. ಮೂರು ಗಂಟೆ ಮಾಡಿದ್ರು ಅದೇನೆ, ಹತ್ತು ಗಂಟೆ ಮಾಡಿದ್ರು ಕೂಡ ಅದೇನೆ. ಈಗ ಆಲ್ರೆಡಿ ಒಂಬತ್ತು ಗಂಟೆ ಆಗೈತೆ, ಎಷ್ಟೊತ್ತವರೆಗೂ ಮಾಡಿಸ್ಬೇಕು? ಆ ಏಯ್ ಆಗಲ್ಲ, ಹನ್ನೆರಡು ಗಂಟೆ, ಹತ್ತುವರೆ, ಇನ್ನೊಂದೂವರೆ ಗಂಟೆಗೆ ನಿಮ್ಗೆ ಬೇಜಾರಾಗತ್ತೈತೆ. ಮನೆಯಲ್ಲೆಲ್ಲ ಕಾಯ್ತಾವ್ರೆ, ನಿಮ್ಮ ಹೆಂಗಸರೆಲ್ಲ ಕಾಯ್ತಾವ್ರೆ ಮನೆಯಲ್ಲಿ. ಏ ಜೈ ಬಲೋ ಅಂಬೇಡ್ಕರ್ ಸಾಹೇಬ್ರಿಗೆ, ಜೈ ಬಲೋ ಅಂಬೇಡ್ಕರ್ ಸಾಹೇಬ್ರಿಗೆ, ಬಲೋ ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯುವಕರ ಸಂಘದ ವತಿಯಿಂದ ನರಸಾಪುರ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಮುಖಂಡರುಗಳೇ, ಈ ಒಂದು ಮನರಂಜನೆ ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಿರತಕ್ಕಂಥ ನರಸಾಪುರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಏರ್ಪಾಟು ಮಾಡಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರೇ, ಸ್ನೇಹಿತರೆ, ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ನಾವು ಇಲ್ಲಿ ಗಣೇಶ ಉತ್ಸವವನ್ನು ಆಚರಣೆ ಮಾಡ್ತೀರಾ. ಈ ಸಾರಿ ಇನ್ನೂ ಹೆಚ್ಚಾಗಿ ತಾವೆಲ್ಲ ಕೂಡ ಸಂಘಟಿತರಾಗಿ ಬಹಳಷ್ಟು ಜನ ಯುವಕರು ಜೊತೆಗೂಡಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ತುಂಬಾ ಸಂತೋಷ ಆಯಿತು. ಈ ಒಗ್ಗಟ್ಟನ್ನ ಯಾವತ್ತೂ ಕೂಡ ಕಾಪಾಡಿಕೊಂಡು ನಮ್ಮ ಮಾಸ್ಟರ್ ಅವರ ನೇತೃತ್ವದಲ್ಲಿ ನೀವೆಲ್ಲ ಕೂಡ ಹೋಗ್ಬೇಕು ಅಂತಕ್ಕಂಥ ಮನವಿಯನ್ನ ಕೂಡ ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಬಹಳ ಅವರು ಸದ್ಗುಣ ಇರ್ತಕ್ಕಂಥವ್ರು, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹಿತ ಕಾಪಾಡ್ತಕ್ಕಂಥವ್ರು. ಅವರ ನಾಯಕತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ಅವರು ಬೇರೆ ಸಮಾಜದವರಾಗಿದ್ರು ಕೂಡ ನೀವೆಲ್ಲ ಕೂಡ ಅವರ ಗೌರವ ಕೊಟ್ಟು ಅವ್ರ ಜೊತೆ ನಾನು ಇರಬೇಕು. ಅವ್ರ ಮಾರ್ಗದರ್ಶನದಲ್ಲಿ ಊರಿನ ಅಭಿವೃದ್ಧಿ ಆಗ್ಬೋದು, ಊರಿನಲ್ಲಿ ಶಾಂತಿ ನೆಲೆಸೋದಕ್ಕಾಗ್ಬೋದು, ಎಲ್ಲ ರೀತಿಯಾಗೂ ಕೂಡ ತಾವು ಮೇಷ್ಟ್ರ ಜೊತೆನಲ್ಲಿ ಇರ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಏನೋ ಒಂಥರ ಕಳ್ಕೊಂಡಂತ ವಿಚಾರ. ಇಲ್ಲಿ ತಾವೆಲ್ಲ ಕೂಡ ಕಳೆದ ಹತ್ತು ವರ್ಷ ಒಂದು ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಹಿರಿಯ.
ಬನ್ನಿ ಸರ್, ಎಲ್ಲರೂ ಬನ್ನಿ, ಎಲ್ಲರೂ ಬಂದ್ರೆ ಚೆನ್ನಾಗಿರುತ್ತೆ. ದಯವಿಟ್ಟು ಮ್ಯೂಸಿಕ್ ಕೊಡಿ ಚಿನ್ನ. ರವಿ.